ನಮಸ್ಕಾರ ವೀಕ್ಷಕರೇ, Bigg Boss Season 12 Kichcha Sudeep ಅವರ ಪಂಚಾಯಿತಿ ಆದ್ಮೇಲೆ ಶೋ ಸ್ವಲ್ಪ ಟೇಕಫ್ ಆದಂಗೆ ಕಾಣ್ತಾ ಇದೆ. ಸ್ಪರ್ಧಿಗಳು ಈಗ ವೈಯಕ್ತಿಕ ಆಟವನ್ನು ಶುರು ಮಾಡದಂತೆ ಕಾಣ್ತಾ ಇದೆ. ನಡುವೆ ಇದ್ದಂಥ ಬೇಡಿಗಳು ಅಥವಾ ಜಂಟಿ ಆಗಿದ್ದವರು ಈಗ ಒಂಟಿ ಆಗಿದ್ದಾರೆ. ಒಂಟಿ ಹೋರಾಟ ಆರಂಭ ಆಗಿದೆ. ಶೋ ಅಥವಾ ಎಪಿಸೋಡ್ ಆರಂಭ ಆಗ್ತಾ ಇದ್ದಂತೆ ಕಂಡು ಬಂದಿದ್ದು ನಿನ್ನೆ ಬರೀ ಜಗಳಗಳು ಜಗಳಗಳು ಜಗಳಗಳು. ಏನೆಲ್ಲ ಆಯಿತು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ನಾನು ಸಂಪತ್ ಭಂಡಾರು. ಕಿಚ್ಚ ಸುದೀಪ್ ಅವರು ಸರಿಯಾಗಿ ಕ್ಲಾಸ್ ತಗೊಂಡ ಮೇಲೆ ಸ್ಪರ್ಧಿಗಳು ಸ್ವಲ್ಪ ಆಕ್ಟಿವ್ ಆದಂತೆ ಕಾಣ್ತಾ ಇದೆ. ಏನಾಗಬಹುದು ಮುಂದಿನ ಹಂತದಲ್ಲಿ? ನಿನ್ನೆ ಏನೆಲ್ಲ ಆಯಿತು ಮನೆಯೊಳಗೆ, ಜಟಾಪಟಿ ಎಷ್ಟರ ಮಟ್ಟಿಗಿತ್ತು ಮಾತಾಡ್ತಾ ಹೋಗೋಣ. ನಮ್ಮ ಸ್ಟುಡಿಯೋದಲ್ಲಿ ನನ್ನ ಸಹೋದ್ಯೋಗಿಗಳು ಕೂಡ ಇದ್ದಾರೆ. ಮೊದಲನೇದಾಗಿ ರಘುವೀರ್ ಇದ್ದಾರೆ. ನಮಸ್ಕಾರ ರಘುವೀರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆಯೇ ನೇತ್ರ ಕೂಡ ಇದ್ದಾರೆ. ನೇತ್ರ, ಹಾಯ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ನೇತ್ರ, ಇಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರ ಸುದೀಪ್ ಅವರು ಕ್ಲಾಸ್ ತಗೊಂಡ ಮೇಲೆ ಸ್ಪರ್ಧಿಗಳು ಇಷ್ಟೆಲ್ಲ ರೆಬಲ್ ಆಗ್ತಾರೆ ಅಂತ?
ಹೌದು ಸರ್, ಅವ್ರು ರೆಬಲ್ ಆಗಲೇಬೇಕಿತ್ತು. ನಿನ್ನೆ ಒಂದು ತಮ್ಮ ಆಟನ ತಾವೆಲ್ಲೋ ಶೋ ಟೇಕಪ್ ಆಗ್ತಿಲ್ಲ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಹೇಳಿರೋದಾಗಿತ್ತು.
ಹ್ಮ್ ಹ್ಮ್
ಮತ್ತು ಅವರು ನಿಜ ಅದು ಅವರೆಲ್ಲೂ ಕಾರ್ಯಕ್ರಮದಿಂದ ಜನರಿಗೆ ಮನರಂಜನೆ ಕೊಡೋದ್ರಲ್ಲಿ ಭಾಳ ಹಿಂದುಳಿದಿದ್ರು. ಮತ್ತು ತಮ್ಮನ್ನು ತಾವು ಆ್ಯಕ್ಟಿವ್ ಆಗಿ ಮಾಡ್ಕೊಳ್ಳೋದ್ರಲ್ಲಿ ಹಿಂದುಳಿದಿದ್ರು.
ಹ್ಮ್
ತಮ್ಮ ವ್ಯಕ್ತಿತ್ವದ ಆಟ ಅಂತ ಅಂದಮೇಲೆ ಪ್ರತಿಯೊಬ್ಬರು ತಮ್ಮದೊಂದು ಗುರಿನ ತಾವು ಸಾಧನೆ ಮಾಡೋಕ್ಕಂತ ಹೇಳಿ ಅಲ್ಲಿ ಬಂದಿರ್ತಾರಂದಮೇಲೆ ತಮ್ಮ ವ್ಯಕ್ತಿತ್ವನ ಪ್ರೂವ್ ಮಾಡ್ಕೋಬೇಕು ಅಂಥದ್ರಲ್ಲಿ ನಿನ್ನೆ ಸ್ವಲ್ಪ ಎಲ್ಲರೂ ಎಚ್ಚೆತ್ಕೊಂಡ್ರು ಅನ್ಕೊತೀನಿ.
ಹ್ಮ್ ಹ್ಮ್
ಅಂದರೆ ಇನ್ನೊಂದು ವಾರ ಒಂದು ಫಸ್ಟ್ ಫಿನಾಲೆಗೆ, ಸೊ ಎಲ್ಲೇ ಅವ್ರದ್ದೊಂದು ಆಟ ಹಿಂದೆ ಉಳಿಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲರೂ ತಮ್ಮ ಸ್ಟ್ಯಾಂಡನ್ನು ತಾವು ನಿನ್ನೆ ತೊಗೊಂಡ್ರು.
ಹ್ಮ್ ಹ್ಮ್
ಮೊದಲಿಗೆ ಧ್ರುವಂತ್ ಅವರಿಂದ ಒಂದು ಸಣ್ಣದಾಗಿ ಹೇಳೋ ಒಂದು ಮಾತನ್ನು ಫುಲ್ ಕಿರ್ಚಾಡೋದ್ರಿಂದ ಇದರಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಟ್ರಿಗರ್ ಆಗಿದ್ರು, ಅವ್ರಿಗೊಂದು ಟೆನ್ಷನ್ ಸ್ಟಾರ್ಟ್ ಆಗಿಬಿಟ್ಟೈತಿ.
ಹ್ಮ್ ಹ್ಮ್
ಅಂದರೆ ಇಷ್ಟು ದಿನ ಅವ್ರದ್ದು ಕರ್ಣನ್ಗತೆ ಇದ್ದ ಅಲ್ಲ, ಸೊ ಇವಾಗ ಒಮ್ಮಕ್ಲೆ ಗೊತ್ತಾಗಿದೆ ಅವ್ರಿಗೆ ನಾನು ಈ ಥರ ಇರಬಾರ್ದಿತ್ತು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಸ್ಟ್ಯಾಂಡ್ ಎಲ್ಲಿ ತೊಗೋಬೇಕು ಅಲ್ಲಿ ತೊಗೊಂಡಿದ್ರು, ಅದು ಹೌದು ಒಪ್ಕೋತೀನಿ.
ಹ್ಮ್
ಬಟ್ ಅವ್ರಿಗೇನು ಬೇಕಲ್ಲ ಅದನ್ನು ಮಾಡ್ಕೊಳ್ಳೋದ್ರಲ್ಲಿ ಹಿಂದೆ ಉಳಿದಿದ್ರು ಅವ್ರು ಧ್ರುವಂತ್ ಅವರು.
ಹ್ಮ್
ಬಟ್ ನಿನ್ನೆ ಎಲ್ಲೋ ಒಂದು ಕಡೆ ಅದು ಅವರಿಗೆ ಕಾಡ್ತು ಅನ್ಕೊತೀನಿ. ಅಂದರೆ ಇಷ್ಟು ದಿನ ನಾ ಹಿಂಗೆ ಯಾಕೆ ಮಾಡಿದೆ ಅಂತ ಹೇಳಿ.
ಹ್ಮ್
ಅದಕ್ಕೋಸ್ಕರ ಅವರ ಸ್ಪಂದನ ಮೇಲೆ ಸುಮ್ಮನೆ ಚೀರಾಡಿರೋದಾಗಿರ್ಬೋದು, ಸಣ್ಣದಾಗಿ ಹೇಳೋ ವಿಚಾರನ ಫುಲ್ ದೊಡ್ಡದಾಗಿ ಮನೆಗೆಲ್ಲ ಕೇಳಿಸೋ ಹಾಗೆ ಸುಮ್ಮನೆ ಒಂದು ಅವ್ರ ವ್ಯಕ್ತಿತ್ವನ ನಿನ್ನೆ ಹಾಳು ಮಾಡ್ಕೊಂಡ್ರು ಅನ್ಕೊತೀನಿ.
ಹ್ಮ್ ಹ್ಮ್
ಇಷ್ಟು ದಿನ ಕಾಪಾಡ್ಕೊಂಡು ಬಂದಿರೋ ಅಂಥ ಕರ್ಣ ಅನ್ನೋ ಹೆಸರನ್ನ ನೀನು ಒಂದೇ ದಿನಕ್ಕೆ ಮಣ್ಣು ಮಾಡ್ಕೊಂಡ್ರು ಹೇಳ್ಬೋದು ಅದನ್ನು.
ಹ್ಮ್ ಹ್ಮ್ ಒಂದು ಜಗಳ ಆದ್ಮೇಲೆ ಕರ್ಣನ ವ್ಯಕ್ತಿತ್ವನೇ ಹೋಯ್ತು ಅಂತೀರಾ?
ಹಾಂ ಹೌದು, ಹೋಯ್ತು. ಯಾಕಂದರೆ ನಿನ್ನೆ ಒಂದಿಷ್ಟು ಮಾತುಗಳಿಂದ ಅವರು ಕಿರ್ಚಾಡೋದ್ರಿಂದ ಆಗಿರ್ಬೋದು, ಎಲ್ಲೋ ಸಲೀಸಾಗಿ ಟಾರ್ಗೆಟ್ ಆದ್ರ ಅಂತ.
ಹ್ಮ್ ಹ್ಮ್
ಅದನ್ನ ಬಿಟ್ಟು ಬೇರೆ ಯಾರ್ದಾರ ಮೇಲೆ ಚೀರಾಡಿದ್ರು ಅದು ಹಂಗೆ ಕನ್ವೆ ಹಾಕಿರ್ಲಿಲ್ಲ ಸರ್. ಅದು ನಿನ್ನೆ ಅವಳು ಸ್ಪಂದನಾ ಅವರು ಫೈನಲಿಸ್ಟ್ ಆಗಿದ್ದಕ್ಕೂ ಅವ್ರವ್ರ ಮೇಲೆ ಚೀರಾಡೋದಕ್ಕೂ ಅಲ್ಲಿ ಸಮ ಅನ್ನಿಸ್ಬಿಡ್ತದ.
ಹ್ಮ್ ಹ್ಮ್ ಹ್ಮ್
ಅಂದರೆ ಹೋಗಿರೋದು ಏನು ಟಾಸ್ಕ್ ಮಾಡ್ದೇನೆ ಹೋದರು ಅನ್ನೋದೊಂದು ಬೇಜಾರು. ಹೌದು, ಅವ್ರು ಏನು ಟಾಸ್ಕ್ ಮಾಡ್ದೇನೆ ಹೋದರು, ಬಟ್ ಅವ್ರ ಜೊತೆಗೆ ಮಾಳೋರು ಇದ್ರಲ್ಲ, ಸೊ ಹಾಗಾಗಿ ಅವ್ರು ಅವ್ರ ಜೊತೆಗೆ ಹೋಗ್ಬಿಟ್ರು.
ಹ್ಮ್ ಹೌದು.
ಅದೇ ಒಬ್ಬರಿಗೆ ಮೊದಲೇ ಸ್ಟಾರ್ಟಿಂಗೇ ಹೇಳಿದ್ರು ಒಬ್ಬರಿಂದ ಒಬ್ಬರಿಗೆ ಎಫೆಕ್ಟ್ ಆಕೈತಿ ಅಂತ ಹೇಳಿ.
ಹ್ಮ್
ಸೊ ಹಂಗೆ ನೋಡೋದಾದ್ರೆ ಮಾಳೂರು ಚೆನ್ನಾಗಿ ಟಾಸ್ಕ್ ಆಡಿದ್ರು, ಮಾಳೂರಿಂದ ಸ್ಪಂದನ ಅವ್ರು ಹೋದ್ರು, ಇದರಲ್ಲಿ ಯಾವ ಪ್ರಾಬ್ಲಮ್ಮು ಇಲ್ಲ.
ಹ್ಮ್ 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 ಹ್ಮ್
ಬಟ್ ಆದರೆ ಧ್ರುವಂತ್ ಅವ್ರಿಗೆ ಅದೆಲ್ಲೋ ಒಂದು ಕಡೆ ಬೇಜಾರಾಗಿರ್ಬೋದು, ಮೇ ಬಿ ಅವರು ಅದಕ್ಕೆ ಟ್ರಿಗರ್ ಆಗಿ ಸ್ಪಂದನ ಮೇಲೆ ಅಷ್ಟೆಲ್ಲ ಚೀರಾಡಿದ್ರು ಅನ್ಕೊಂತೀನಿ.
ಎಸ್.
ತಪ್ಪು, ಅವರು ಬೇಕು ಸಣ್ಣ ವಿಷಯನೇ ದೊಡ್ಡ ಮಾಡಿದ್ರು ಅಂತ.
ಹ್ಮ್
ನನಗೆಲ್ಲೋ ಒಂದು ಕಡೆ ಸಣ್ಣ ವಿಷಯನ ಧ್ರುವಂತ್ ಅವ್ರು ಸ್ಟಾರ್ಟ್ ಮಾಡಿಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ನಾವು ನಿನ್ನೆ ಎಪಿಸೋಡ್ಗಳಲ್ಲೂ ನೋಡಿದ್ವಿ, ಎಲ್ಲಿ ಮಾತಾಡಬೇಕಿತ್ತು ಅವರು ಅರಸ ಅರಸಿಯರಂತ ಒಂದು ಏನು ಬಿಗ್ ಬಾಸ್ ಅವ್ರಿಗೆ ಒಂದು ಟಾಸ್ಕ್ ಕೊಟ್ಟಿದ್ರಲ್ಲ, ಆ ಆಟ ಸ್ಟಾರ್ಟಿಂಗ್ ಎಪಿಸೋಡಲ್ಲಿ ಅದೇ ಮುಂದುವರೆದಿತ್ತು.
ಹ್ಮ್ ಹೌದು. ಹ್ಮ್
ಅಂದರೆ ಅವರಿಗೆ ಜಂಟಿಗಳಿಗೆ ಒಂದು ಕೆಲಸ ಹೇಳೋದು ಅವ್ರ ಕರ್ತವ್ಯ ಆಗಿತ್ತು, ಅದನ್ನು ಸರಿಯಾಗಿ ನಿಭಾಯಿಸ್ತಿದ್ರು ಧ್ರುವಂತ್ ಅವರು.
ಹ್ಮ್
ಏನಂತ ಹೇಳಿದ್ರಂದ್ರೆ ಮಾಳು ಅವರಿಗೆ ನಿಧಾನವಾಗಿ ಚೆನ್ನಾಗಿ ಹೇಳಿದ್ರು, ಅಲ್ಲಿ ಒಂದು ಚೇರ್ ಸರಿಯಾಗಿ ಇಡು ಅಂತ ನಿಧಾನಕ್ಕೆ ಹೇಳಿದ್ರು.
ಹ್ಮ್ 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 ಹ್ಮ್
ಅವ್ರು ಎಲ್ಲೂ ಚೀರಾಡಿ ಹೇಳಿಲ್ಲ, ನಾವು ನೋಡಿದ್ವಿ. ಅದನ್ನ ಅವರು ಯಾರು ಸ್ಪಂದನ ಅವರು ಬಂದು ಮತ್ತೆ ಇವರನ್ನ ಕೇಳ್ತಾರೆ, ನನಗೂ ಹೇಳಿ, ನನಗೆ ನೀವಿಬ್ರು ಬೇರೆ ಬೇರೆ ಅಲ್ಲ, ನೀವಿಬ್ರು ಒಬ್ಬರೇ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವಿಬ್ರು ಒಬ್ಬರೇ ಅಂತ ನೀ ನಮಗೆ ಹೇಳು ಅಂತ ಮತ್ತು ಸ್ಪಂದನ ಅವರು ಮತ್ತೆ ಒತ್ತಾಯಿಸ್ತಾರೆ. ಈ ಒತ್ತಾಯದ ಮೇಲೆ ಅವ್ರು ಟ್ರಿಗರ್ ಆಗ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ನಿನ್ನೆ ಎಪಿಸೋಡ್ ಅಲ್ಲ, ಅದಕ್ಕೂ ಹಿಂದಿನ ಎಪಿಸೋಡಲ್ಲಿ ಸ್ಪಂದನ ಅವರು ಕೊನೆಯಲ್ಲಿ ಹೇಳ್ತಾರೆ ಧ್ರುವಂತ್ ಅವರು ಉರ್ಕೊಂಡ್ರು ಅಂತ ಒಂದು ಮಾತನ್ನ ಅವರು ಉಪಯೋಗಿಸ್ತಾರೆ.
ಹ್ಮ್ ಹ್ಮ್
ಹೌದು ಹೌದು ಸರ್, ಅವ್ರು ಹುಡ್ಕೊಂಡಿದ್ದೆ ನಿಜ.
ಹೌದು, ಒಪ್ಕೊಂಡಿದ್ದು.
ಅಂದ್ರೆ ಹೇಳೋದ್ರಲ್ಲಿ ಒಂದ್ ತಪ್ಪಿರ್ಲಿಲ್ಲ. ನಂಗೆ ಹೇಳು ಅಂತಂದ್ಮೇಲೆ ಸರಿ ಅಮ್ಮ ನಿಂಗೂ ಹೇಳ್ತೀನಿ ಮಾಡ್ಬಿಡು ಅಂದ್ರೆ ಮುಗಿದು ಹೋಗ್ತಿತ್ತು.
ಇಲ್ಲಿ ಅದನ್ನೇ ಹೇಳ್ತೀನಿ. ಏನ್ ಹೇಳಕ್ಕಂದ್ರೆ ಅವರಲ್ಲೇ ಸ್ಪಂದನ ಅವ್ರ ತಲೆಯಲ್ಲೇ ಮೊದಲಿಗೆ ಬಂದಿತ್ತು ಇವ್ರು ಉರ್ಕೊಂಡ್ರು ಅಂತ. ಅವ್ರು ಆ ವಿಷಯನ ಹೇಳಿದಿದ್ರೆ ಅವಾಗ ನಾವು ಒಪ್ಕೊಳ್ಬೋದು.
ಹ್ಮ್
ಧ್ರುವಂತ್ ಅವರು ಮೊದಲೇ ಅವರು ಇವ್ರು ಉರ್ಕೊಂಡಿರೋದು ಏನಾದ್ರೂ ಒಂದು ಅವ್ರಿಗೆ ಫೈನಲ್ ಹೋಗಿರೋದು ಎಲ್ಲರಿಗೂ ಇತ್ತು, ಆ ಮನೆಯಲ್ಲಿ ಎಲ್ಲರಿಗೂ ಇರಬೇಕು ಅಂತೀನಿ. ಯಾಕಂದ್ರೆ ಹೌದು, ನಮ್ಕಿಂತ ಈಗ ಎಲ್ಲರಿಗೂ ಸಿಂಗಲ್ ಆಗಿ ಆಡೋಕ್ ಹೋಗಿದ್ದಾರೆ ಅಂದಮೇಲೆ ಅವರು ಯಾರೊಬ್ರು ಫೈನಲಿಗೆ ಹೋದ್ರೆ, ಒಬ್ಬ ಅರ್ಹ ವ್ಯಕ್ತಿ ಹೋದ್ರು ಅವರು ವಿಚಾರ ಮಾಡ್ಬೇಕಾಗತ್ತೆ, ಅಥವಾ ಯಾರಿಗೋ ಒಬ್ರಿಗೆ ಫ್ರೀಯಾಗಿ ಹೋದ್ರು ಅದನ್ನ ಎಲ್ಲ ಮನೆಯವರು ವಿಚಾರ ಮಾಡ್ಲೇಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ಅವರು ಉಳಿವಿನ ಪ್ರಶ್ನೆ ಆಗಿರುತ್ತೆ ಅಲ್ಲಿ. ಧ್ರುವಂತ್ ಅವರಿಗೂ ಅಲ್ಲಿ ಸಹಜ ಅದು ಒಂದು ಅವರಿಗೆ ಮುಂದೆ ಫೈನಲಿಗೆ ಹೋಗೋದು, ಅವರಿಗೊಂದು ಈಗ ಸ್ಪಂದನ ಅವ್ರಿಗೆ ಈಸಿಯಾಗಿ ಸಿಕ್ಕಿರೋದ್ರಲ್ಲಿ ಅವ್ರಿಗೊಂದು ಮನಸ್ತಾಪ ಆಗಿರೋದ್ರಲ್ಲಿ ತಪ್ಪಿಲ್ಲ ಅನ್ಕೊಂತೀನಿ.
ಹ್ಮ್ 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 ಹ್ಮ್
ಆದ್ರೆ ಸ್ಪಂದನ ಅವರು ನಿನ್ನ ಬೇಕಂತಾನೆ ಅವರನ್ನ ಟ್ರಿಗರ್ ಮಾಡಿದ್ದು ಸ್ಪಂದನ ಅವ್ರು ಅಂತೀನಿ. ಅದರಲ್ಲಿ ಧ್ರುವಂತ್ ಅವ್ರದ್ದು ತಪ್ಪಂತಾನೆ ಹೇಳಕ್, ತಪ್ಪಿದೆ ತಪ್ಪಲ್ಲ ಅಂತ ಹೇಳಕ್ ಹೋಗ್ತಾ ಇಲ್ಲ. ಆದ್ರೆ ಸ್ಪಂದನ ಅವರು ನಿನ್ನೆ ಅಲ್ಲಿ ಅಷ್ಟು ದೊಡ್ಡ ಸೀನ್ ಕ್ರಿಯೇಟ್ ಮಾಡೋಕ್ ಕಾರಣ ಸ್ಪಂದನ ಅಂತ ಹೇಳ್ತಿದ್ದೀನಿ.
ಹ್ಮ್ ಹ್ಮ್
ಇವ್ರು ಹೇಳುವ ಹಾಗೆ
ಸರ್ ಒಂದ್ ಮಾತು ಕ್ಲಿಯರ್ ಮಾಡ್ತೀನಿ, ಅಲ್ಲಿ ಬಿಗ್ ಬಾಸ್ ಮನೆ ಅಂದ್ಮೇಲೆ ಒಬ್ರಿಗೊಬ್ರು ಟ್ರಿಗರ್ ಮಾಡಿದ್ರೆ ಆಟ ನಡೆಯುತ್ತೆ.
ಹ್ಮ್ ಹ್ಮ್
ಸೊ ಇವ್ರು ಯಾಕೆ
ಟ್ರಿಗರ್ ಮಾಡುತ್ತೆ.
ಅದೇ ನಿಮ್ಮ ಮಾತ್ ಮೇಲೆ ನಿಲ್ತೀನಿ, ನಿಮ್ಮ ಮಾತು ಮೇಲೆ ಅದೇ ಟ್ರಿಗರ್ ಮಾಡಬೇಕು ಅವೆಲ್ಲ ಬೇರೆ ಪ್ರಶ್ನೆ.
ತಮ್ಮ ವ್ಯಕ್ತಿತ್ವನ ತಮ್ಮ. ಹಾ ಹೌದು, ಹಾ ಹೇಳಿ. ಹಾ ಹೇಳಿ.
ಆದ್ರೆ ನೀವೇನು ಹೇಳಿದ್ರಿ, ಧ್ರುವಂತ್ ಅವರು ಸ್ಟಾರ್ಟ್ ಮಾಡಿದ್ರು, ಅವರು ಸಣ್ಣ ವಿಷಯನ ದೊಡ್ಡ ಮಾಡಿದ್ರು ಅಂತ.
ಹೌದು ಹೌದು, ಸರಿಯಾಗೇ ನೋಡಿದ್ದೆ, ಅದಾದ್ಮೇಲೆ ಇರ್ಲಿಲ್ಲ ಅಲ್ಲ ಅದ್ರ ಅವಶ್ಯಕ.
ನೀವು ಸರಿಯಾಗಿ ನೋಡಿರ್ಬೇಕಾಗಿತ್ತು. ಯಾಕಂದ್ರೆ ಸರಿಯಾಗಿ ನೋಡಿದ್ರೆ ಈ ಮಾತು ಹೇಳ್ತಾ ಇರ್ಲಿಲ್ಲ ಅವರು. ಯಾಕಂದ್ರೆ ಧ್ರುವಂತ್ ಅವರು ನಿಧಾನಕ್ಕೆ ಮಾಳು ಅವರನ್ನ ಹೇಳಿದ್ರು, ಅಲ್ಲಿ ಚೇರ್ ಸರಿಯಾಗಿದೆ ಅಂತ.
ಓ,
ಅದು ಅವ್ರ ಕರ್ತವ್ಯ ಆಗಿತ್ತು. ಮಾಳು ಅವರಿಗೆ ಕೆಲಸ ಹೇಳೋದು ಅರಸ ಅರಸಿಯರ
ಇನ್ನೊಂದ್ಸರಿ ಹೇಳಿದ್ರೆ ಏನಾಗಿತ್ತು? ಅರಸ ಅರಸಿಯರ್ ಕೆಲಸ ಏನು ಹೇಳ್ ಮಾಡಿಸ್ಕೋಬೇಕು, ಹೇಳ್ ಮಾಡಿಸ್ಕೋಬೇಕಿತ್ತಲ್ಲ.
ಅದನ್ನು ಅವರು ಅದು ಅರಸ ಅರಸಿಯರದೇ ಕರ್ತವ್ಯ ಆಗುತ್ತೆ.
ಹೌದು,
ಅವರು ಡೈರೆಕ್ಟ್ ಆಗಿ ಏನ್ ಹೇಳ್ತಾರೆ ಅಂದ್ರೆ, ಸ್ಪಂದನ ಅವರೇ ಅದು ನನಗೆ ಸ್ಪಂದನ ಮತ್ತೆ ಮಾಳು ಇಬ್ರು ಬೇರೆ ಬೇರೆ ಅಲ್ಲ, ಜಂಟಿಗಳು, ಅವರು ಜಂಟಿಗಳಾಗೆ ಟ್ರೀಟ್ ಮಾಡಿದ್ರು.
ಹಾ ಹೌದು, ಜಂಟಿಗಳಾಗೆ ನಿಮ್ ಪ್ರಕಾರನ ಹೇಳ್ತೀನಿ, ಜಂಟಿಗಳಾಗೆ ಟ್ರೀಟ್ ಮಾಡಿದ್ರೆ ಅರಸ ಅರಸಿಯರ್ ಕೆಲಸ ಏನ? ಮನ ಒಲಿಸ್ಕೋಬೇಕು, ಚೆನ್ನಾಗಿ ಅವ್ರು ಹೇಳಿದ ಕೆಲಸ ಮಾಡ್ಕೋಬೇಕು.
ಅವರಿಗೆ ಕೆಲಸ ಮಾಡಿಸ್ಬೇಕಿತ್ತು, ಅದನ್ನ ಅವರು ಮಾಳುವರಿಗೆ ಹೇಳಿದ್ರು.
ಹಾ ಮಾಡಿಸ್ಬೇಕಿತ್ತು, ಅದರಿಂದ ಹಿಂದ್ ಉಳಿದ್ರು ಅವ್ರು.
ಮಾಳುವರು ಮಾತಾಡ್ಬೇಕಿತ್ತಲ್ಲ, ಮಾಳುವರು ಮಾತಾಡ್ಬೇಕಿತ್ತು. ಸ್ಪಂದನ ಅವ್ರು ಯಾಕೆ ಮಾತಾಡಿದ್ರು ನಿನ್ನೆ?
ಖಂಡಿತ ನೇತ್ರ, ಈಗ ಒಬ್ಬ ಟಾಸ್ಕ್ ಅಂತ ಬಂದಾಗ ಒಬ್ಬ ಅರಸ ಅಂತ ಯಾಕೆ ಮಾಡ್ತಾರೆ?
ಅವರ ಜಂಟಿ ಅಲ್ಲ ಸರ್.
ಅವ್ನು ಹೇಳಿದ ಮಾತನ್ನ ಮನೆ ಕೇಳಬೇಕು
ಹೌದು,
ಹೌದು ಸರ್, ಅದ್ರಲ್ಲೂ ಒಂದು ವ್ಯಕ್ತಿತ್ವ ಇರ್ತೈತಿ.
ಅಂತಲ್ವಾ? ಹ್ಮ್
ಹೇಳ್ ಮಾಡಿಸ್ಕೊಳ್ಳೋದು ಬೇರೆ, ಆರ್ಡರ್ ಮಾಡೋದು ಬೇರೆ, ಅವ್ರನ್ನ ಮಾಡೋ ಹಂಗ ಕನ್ವರ್ಟ್ ಮಾಡ್ಕೊಂಡು ಅವ್ರನ್ನ
ಹ್ಮ್
ನೀವು ನಿಮಗೆ
ಮಾಡಿಸ್ಕೊಳ್ಳೋದು ಬೇರೆ.
ಅರಸ ರಿಕ್ವೆಸ್ಟ್ ಮಾಡ್ಬೇಕಾ ಹಾಗಾದ್ರೆ?
ಅರಸ ಅಂದ್ರೆ ಹಾ ಅದು
ಹೌದು, ಅದು ತಪ್ಪೇನಿಲ್ಲ ಅಲ್ಲ.
ಯಾಕೆ ಅರಸ, ಯಾಕೆ ಅರಸ, ಯಾವ ಅರಸ ಬಂದು ರಿಕ್ವೆಸ್ಟ್ ಮಾಡ್ಕೊಂತಾನೆ ಸೇವಕನಿಗೆ?
ಒಬ್ರಿಗೆ ಹೇಳಿದ್ರೆ ಅವರಿಗೆ ಮನೆಯೊಳಗೆ ಹೇಳ್ಬಿಟ್ಟಿದ್ದಾರೆ
ಹ್ಮ್
ಜಂಟಿಗಳಂತ ಹೇಳ್ಮೇಲೆ ಒಬ್ರಿಗೆ ಹೇಳಿದ್ರೆ ಓಕೆ, ಅವ್ರು ಬೇಕಂತಾನೆ ಕೇಳಿರ್ಲಿ ಸರ್, ನನಗೂ ಹೇಳಿ ಅಂತಂದಾಗ ಆಯ್ತಮ್ಮ ಮಾಡಿ ಹೋಗು, ನಿನ್ಗೂ ಹೇಳ್ತಿದ್ದೀನಿ ಅಂದ್ಬಿಟ್ರೆ ಮುಗಿದ್ ಹೋಗ್ತಿತ್ತು.
ಅದ ಹಾ ಅದು ಹಾಗೆ ಹೇಳಿದ್ದಾನೆ, ನೀವು ನೋಡಿರ್ಬೇಕು. ಯಾಕಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಅದು ಇಲ್ಲ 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 ಇಲ್ಲ, ಅವರು ನನಗೆ ನೀವು ಇಬ್ರು ಒಬ್ರೆ, ನಾನು ಅವ್ನು ಮಾಳುವನಿಗೆ ಹೇಳಿದ್ದೀನಿ, ಅವ್ರನ್ನ ನೀನು ಕೇಳ್ಕೊ ಅಂತ ಹೇಳಿದ್ದಾರೆ.
ಅವ್ರು ಆಮೇಲೆ ಹೇಳಿರೋದು ಫುಲ್ ಟ್ರಿಗರ್ ಆಗಿ ಹೇಳಿರೋದೇ ಅವರು.
ಆ ಒಂದು ವಿಷಯದಲ್ಲಿ ಇವರು ಸ್ಪಂದನವರು ಮತ್ತೆ ಚೀರಾಡಿದ್ದಕ್ಕೆ ಅಷ್ಟು ದೊಡ್ಡ ಸಮಸ್ಯೆ ಆಗಿದ್ದು ಹೊರತು ಧ್ರುವಂತ್ ಅವರೇ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳ್ತಾ ಇಲ್ಲ. ಇಲ್ಲಿ ಸ್ಪಂದನ ಅವ್ರದ್ದು ತಪ್ಪಿದೆ. ಸ್ಪಂದನ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಅವ್ರಿಗೆ ಫೈನಲ್ ಅನ್ನೋ ಒಂದು ಏನು ಅವ್ರಿಗೆ ಒಂದು ಚಾನ್ಸ್ ಸಿಕ್ತಲ್ಲ, ಅದಾದ್ಮೇಲೆ ಅವ್ರ ಆಟನ ಅವರು ಆಡ್ತಿದ್ದಾರೆ ಚೆನ್ನಾಗಿ, ಅದನ್ನ ತಪ್ಪಂತ ಹೇಳ್ತಾ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಆ ಒಂದು ಫೈನಲ್ಗೆ ಹೋಗಿರೋ ಬರದಲ್ಲಿ ಅವರು ಈ ಒಂದು ವಿಷಯನ, ಸಣ್ಣ ವಿಷಯನ ದೊಡ್ಡ ಮಾಡ್ಕೊಂಡ್ ಬರೋದು. ಯಾಕಂದ್ರೆ ಅವರಿಗೆ ಧ್ರುವ, ನಾವು ಹಿಂದಿನ ಎಪಿಸೋಡ್ಗಳಲ್ಲಿ ನೋಡಿದ್ವಿ, ಧ್ರುವಂತ್ ಅವರಿಗೆ ಅವರು ಹೇಳಿದ್ರು, ಧ್ರುವಂತ್ ಅವರು ಸ್ವಲ್ಪ ನಾ ಫೈನಲ್ ಹೋಗಿರೋದು ಒಂಥರ ಉರ್ಕೊಂಡಿರೋ ರೀತಿ ಆಗಿದೆ ಅಂತ ಅವರು ಮಾತಾಡ್ತಾ ಮಾತಾಡ್ತಾ ಆ ವಿಷಯನ ಎತ್ತಿದ್ರು.
ಹ್ಮ್ ಓಕೆ.
ಆದ್ರೆ ಮತ್ತೆ ಕರ್ಣ ಅಂತ ಹೇಳಕ್ ಬಂದ್ರೆ ನಾನು ಕರ್ಣ ಅಂತಾನೂ ಒಪ್ಕೊಳೋದಿಲ್ಲ ಧ್ರುವಂತ್ ಅವರು. ಯಾಕಂದ್ರೆ ಧ್ರುವಂತ್ ಅವರು ಅಲ್ಲಿ ಇಂಡಿವಿಜುವಲ್ ಆಗಿ ಆಡ್ಬೇಕು, ಯಾರನ್ನ ಓಲೈಸಕ್ಕೂ ಆಡಬಾರ್ದು ಅಂತ ನಾನು ಹಿಂದಿನ ಎಪಿಸೋಡಲ್ಲೂ ಹೇಳಿದ್ದೆ, ಇವತ್ತು ಹೇಳ್ತೀನಿ.
ಹ್ಮ್
ಆದ್ರೆ ನಿನ್ನೆ ಒಂದು ವಿಷಯದಲ್ಲಿ ಸ್ಪಂದನ ಅವರು ಬೇಕಂತಾನೆ ಆ ಒಂದು ಸೀನನ್ನ ಕ್ರಿಯೇಟ್ ಮಾಡ್ಕೊಂಡ್ರು ಅಂತ ಹೇಳ್ತೀನಿ.
ಹ್ಮ್ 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 ನೇತ್ರ, ನೀವು ಹೇಳ್ತಾ ಇದ್ರಿ ಈಗ ರಾಜ ಒಂದು ಮನೆಯಲ್ಲಿ ಒಂದು ಟಾಸ್ಕ್ ಅಂತ ಬಂದ್ರೆ ರಾಜ ಅವನ ಕೆಲಸವನ್ನ ಮಾಡಬೇಕು, ಆದ್ರೆ ಆ ರೀತಿಯಾಗಿ ಹೇಳಿದ್ ಸರಿ ಇಲ್ಲ ಅಂತೇಳಿ. ಈ ಹಿಂದಿನ ವೀಕ್ ತಗೊಳ್ಳೋಣ, ಕಾಕ್ರೋಚ್ ಸುದಿಗೆ ಅಸುರಾಧಿಪತಿ ಅಂತೇಳಿ ಟಾಸ್ಕ್ ಕೊಟ್ಟಿದ್ರು. ಅಸುರಾಧಿಪತಿ ಟಾಸ್ಕ್ ಅನ್ನ ಕಾಕ್ರೋಚ್ ಸುದಿ ಅವರು ಮೊದಲ ಹಂತದಲ್ಲಿ ಯಾವ ರೀತಿಯಾಗಿ ನಿರ್ವಹಿಸಿದ್ರು, ಆಮೇಲೆ ಅವರು ಮಾತು ಅಲ್ಲಿದ್ದಂಥ ಬೇರೆ ಸ್ಪರ್ಧಿಗಳು ಕೇಳದೇ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಡಮ್ಮಿ ಆಗ್ಬಿಟ್ರು. ಇದೇ ತರ ಧ್ರುವಂತೂ ಆಗಲ್ವಾ ಹೇಗೆ?
ಹೌದು ಸರ್, ಅಸುರಾಧಿಪತಿ ಅನ್ನೋದೇ ಬೇರೆ, ರಾಜ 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 ಅರಸಿ ಅನ್ನೋದೇ ಬೇರೆ.
ಹ್ಮ್ ಹ್ಮ್
ಇವರ ಅರಸ ಅರಸಿಯವ್ರದ್ದು ಏನಿರುತ್ತೆ ಅಂದ್ರೆ ಅವ್ರು ಸಾಫ್ಟ್ ಆಗಿ ಇರ್ತಾರೆ.
ಓಕೆ.
ಅರಸ ಅರಸ ಅಂದಮೇಲೆ ಫಾರ್ ಗರ್ವ ಗಂಭೀರತೆ ಅಷ್ಟೇ ಇರ್ಬೇಕಂತಿಲ್ಲ, ಹೌದಲ್ಲ?
ಹ್ಮ್
ಅವ್ರ ಹತ್ರನೂ ಒಂದು ತಾಳ್ಮೆ ಮೃದುತ್ವ ಅನ್ನೋದು ಇರ್ಬೇಕು.
ಓಕೆ.
ಆದ್ರೆ ಅಸುರಾಧಿಪತಿ ಅಂದಮೇಲೆ ಅವ್ನು ಕೆಟ್ಟವನೇ, ಅವನಿಂದ ನಾವು ಒಳ್ಳೇದನ್ನ ಅಕ್ಸೆಪ್ಟ್ ಮಾಡೋದ್ರಲ್ಲಿ ತಪ್ಪು.
ಹ್ಮ್ ಹ್ಮ್
ಅವ್ರ ಟಾಸ್ಕ್ನ ಚೆನ್ನಾಗಿ ನಿಭಾಯಿಸ್ಲಿಲ್ಲ.
ಬಟ್ ಆದ್ರೂ ಜೋಕರ್ ಆಗ್ಬಿಟ್ರಲ್ಲ ಅವ್ರ ಕೊನೆಗೆ.
ಹೌದು ಸರ್, ಜೋಕರೇ ಆಗಿರೋದು. ಅಂದ್ರೆ ಅವ್ರಿಗೆ ಗೊತ್ತಾಗ್ಲಿಲ್ಲ ಆಟದ.
ಹ್ಮ್
ನಾನು ನಿನ್ನೆ ಹೇಳ್ದ ಹಾಗೆ ಅವ್ರು ಎಲ್ಲೋ ಡಬಲ್ ಗೇಮ್ ಮಾಡ್ತಿದ್ರು.
ಹ್ಮ್ ಹ್ಮ್
ಅಂದ್ರೆ ಈ ಕಡೆ ಹೋಗಿ ಅವ್ರ ಹತ್ರ ಒಂದು ಮಾತು ಮಾತಾಡೋದು, ಈ ಕಡೆ ಬಂದು ಇನ್ನೊಬ್ಬರ ಹತ್ರ ಒಂದು ಮಾತು ಮಾತಾಡೋದು, ಈ ಥರ ಮಾಡಿ ತಮ್ಮ ಆಟನ ಸರಿಯಾಗಿ ನಿಭಾಯಿಸ್ಕೊಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಜೋಕರ್ ಆಗ್ಬಿಟ್ರು ಅವರು. ತಮ್ಮ ಸೇವೆ ಮಾಡಿಸ್ಕೋಬೇಕನ್ನೋ ಭರದಲ್ಲಿ ಅಲ್ಲಿ ಮನೆ ಮಂದಿಗೆಲ್ಲ ಜೋಕರ್ ಅನ್ನೋ ಹಾಗೆ ಕಂಡ್ಬಿಟ್ರು.
ಹ್ಮ್ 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 ಹ್ಮ್
ಅವ್ರದ್ದು ಒಂದು ವ್ಯಕ್ತಿತ್ವ ಆದ್ರೆ ನಿನ್ನೆ ನಡೆದಿರೋದೇ ಬೇರೆ.
ಹ್ಮ್
ಅವ್ರು ಅರಸ ಅರಸೆ ಅಂತಂದ್ಮೇಲೆ ಹೇಳಿ ಮಾಡಿಸ್ಕೋಬೇಕು, ಮಾಡಿಸ್ಕೋ ಅಂತ ಹೇಳಿ ಬಿಗ್ ಬಾಸ್ ಅವರೇ ಹೇಳಿದ್ಮೇಲೆ ಅವ್ರನ್ನ ಹೆಂಗೆ ಮಾಡಿಸ್ಕೋತೀರಿ ನಿಮಗೆ ಬಿಟ್ಟಿದ್ದ ಅಂತ ಹೇಳ್ಯಾರ.
ಹ್ಮ್
ಆರ್ಡರ್ ಮಾಡಂತ ಹೇಳಿಲ್ಲ ಅವ್ರು.
ಹ್ಮ್ ಹ್ಮ್ ಹ್ಮ್
ಆರ್ಡರಾರ ಮಾಡ್ಕೋರಿ, ಏನಾರ ಮಾಡ್ಕೋರಿ, ಆದ್ರೆ ಅವ್ರನ್ನ ಹೊಲಿಸ್ ಮಾಡ್ಕೋಬೇಕಲ್ಲಿ.
ಹ್ಮ್
ಆದ್ರೆ ಇವ್ರು ನಿನ್ನೆ ಸುಮ್ಮನೆ ಚೀರಾಡಿದ್ರು ಅನ್ಕೊಂತೀನಿ ಪಾನು.
ಹ್ಮ್ ಹ್ಮ್ ಎಸ್ ರಘು, ನೇತ್ರ ಹೇಳ್ತಾ ಇದ್ರು ಇಷ್ಟೆಲ್ಲ ಚೀರಾಡೋದು ಬೇಕಾಗಿರ್ಲಿಲ್ಲ, ಕೂಗಾಡೋದು ಬೇಕಾಗಿರ್ಲಿಲ್ಲ. ನಾವು ಶೋ ಆರಂಭದಿಂದ ನೋಡಿದ್ದು ನಿನ್ನೆ ಗಲಾಟೆ, ಡ್ಯಾನ್ಸು ಎದ್ರು ಎಲ್ಲ ಗಲಾಟೆ, ಆಮೇಲೆ ಸ್ಟಾರ್ಟ್ ಆಗಿದ್ದೆ ಇವರಿಬ್ಬರ ಗಲಾಟೆ. ಹಾಗೇನೆ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಈ ಗಲಾಟೆ ಏನಾದರೂ ಮನಸ್ತಾಪಗಳಿಗೆ ಕಾರಣ ಆಗ್ಬಹುದಾ ಹೇಗೆ?
ಸ್ಪಂದನ ಅವ್ರದ್ದು ಗಲಾಟೆ ಅಂತ ನನಗೇನು ಅಷ್ಟೇನು ದೊಡ್ಡ ಅವ್ರದ್ದೇನು ಅನಿಸಿಲ್ಲ ಅಂತೀನಿ. ಯಾಕಂದರೆ ಈಗ ಅದರ ನಂತರ ಏನಾಗ್ಬಿಡ್ತಂದ್ರೆ ಮನೆಯವರಿಗೆ ಎಲ್ಲಿ ಎಚ್ಚೆತ್ಕೊಳ್ಬೇಕು.
ಹ್ಮ್
ಯಾಕಂದರೆ ಒಬ್ಬರು ಈಸಿಯಾಗಿ ಒಬ್ಬರು ಫೈನಲಿಗೆ ಹೋಗ್ತಾ ಇದ್ದಾರೆ ಅಂದರೆ ಬಿಗ್ ಬಾಸ್ ಮೊದಲೇ ಎಲ್ಲೂ ಅನೌನ್ಸ್ ಮಾಡಿಲ್ಲ ಜನರು ಓಟ್ ಮೇರೆಗೆ ಯಾರು ಫೈನಲಿಸ್ಟ್ಗೆ ಹೋಗ್ತಾರಂತ.
ಹ್ಮ್ ಹ್ಮ್
ಬಿಗ್ ಬಾಸ್ ಅವರು ನಿನ್ನೆ ಒಂದು ಟಾಸ್ಕ್ ಕೊಡ್ತಾರೆ ಮನೆ ಮಂದಿಗೆಲ್ಲ, ಏನಂದರೆ ಯಾರು ಅರ್ಹರಲ್ಲ ಅಂತ ಫೈನಲಿಗೆ ಹೋಗೋಕೆ.
ಹ್ಮ್ ಹೌದು.
ಅದರಲ್ಲಿ ಎಲ್ಲರೂ ಬಂದು ಅಲ್ಲಿ ಒಂದು ಸ್ಟ್ಯಾಂಡ್ ತಗೊಳ್ಬೇಕಿತ್ತು, ಒಂದು ಯಾರು ಈಸಿಯಾಗಿ ಹೋದ್ರು ಅಂತ.
ಹ್ಮ್ ಹ್ಮ್
ಅದು ಎಲ್ಲೋ ಒಂದ್ ಕಡೆ ಬಂದು ನಿನ್ನೆ ಕಾಕ್ರೋಚ್ ಸುಧೀರ್ ಅವರಿಗೆ ಈಸಿಯಾಗಿ ಟಾರ್ಗೆಟ್ ಆದ್ರು. ನಾವು ನೋಡಿರ್ತೀವಿ ಯಾವತ್ತೇ ಒಂದು ಸನ್ನಿವೇಶದಲ್ಲಿ ಒಬ್ಬರಿಗೆ ಏನಾದ್ರೂ ಒಂದು ಈಸಿ ಟಾರ್ಗೆಟ್ ಸಿಕ್ಬಿಟ್ರೆ ಎಲ್ಲರೂ ಬಂದು ಅವರನ್ನೇ ಗೂಬೆ ಕೂರಿಸ್ಬಿಡ್ತಾರೆ ಅವ್ರ ತಲೆ ಮೇಲೆ. ಅದೇ ರೀತಿ ನಿನ್ನೆನೂ ಆಯ್ತು, ಎಲ್ಲಿ ಅವ್ರಿಗೊಂದು ಸ್ಟ್ಯಾಂಡ್ ತಗೊಳ್ಬೇಕಿತ್ತು. ಯಾಕಂದ್ರೆ ಈಗ ಕೆಲವೊಂದಿಷ್ಟು ಜನ ತಮ್ಮ ಒಪಿನಿಯನ್ ಆಗಿ ಫೇರ್ ಆಗಿ ಒಪಿನಿಯನ್ ಕೊಟ್ಟೇ ಇಲ್ಲ ಅಂತೀನಿ ನಾನು.
ಹ್ಮ್
ಯಾಕಂದ್ರೆ ನೋಡಿದ್ವಿ ಯಾರಿಗೆ ಈಸಿಯಾಗಿ ಹೋಗಿರ್ತಾರಲ್ಲ, ಈಗ ಸ್ಪಂದನ ಅವ್ರ ಮೇಲೆ ಯಾರು ಜಾಸ್ತಿ ಜನ ಹೋಗಿ ಹೇಳಿಲ್ಲ, ಬೇಕಂತ ಬಂದು ಕಾಕ್ರೋಚ್ ಸುಧೀರ್ ಅವರಿಗೆ ಬಂದು ಟಾರ್ಗೆಟ್ ಮಾಡಿ ಹೌದು ಇವರು ಅನರ್ಹರು, ಅವರು ಈ ಹಿಂದಿನ ದಿನಗಳಲ್ಲಿ ಬಂದು ಅವರು ನಮಗೆ ಅಸುರಾಧಿಪತಿ ಆಗಿದ್ದಾಗ ನಮಗೆ ತೊಂದರೆ ಕೊಟ್ಟಿದ್ರು, ನಮಗೆ ನಾಮಿನೇಟ್ ಮಾಡಿದ್ರು, ಪರ್ಸ್ನಲ್ ಆಗಿ ಹೇಳ್ತಾರೆ ಹೊರತು ಇಲ್ಲಿ ಪರ್ಸ್ನಲ್ ಆಗಿ ತಗೊಳ್ಳುವಂತ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ.
ಹ್ಮ್
ಇಲ್ಲಿ ಅವ್ರು ಏನಂದ್ರೆ ಅವ್ರು ಆಟದ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಿತ್ತು.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಮುಂದೆ ಫೈನಲಿಗೆ ಹೋಗೋಕೆ ನಾನು ಯಾಕೆ ಅರ್ಹ ಅಂತ ಹೇಳಬೇಕಿತ್ತು, ಮತ್ತೆ ಇವ್ರು ಯಾಕೆ ಅನರ್ಹ ಅಂತ ಹೇಳಬೇಕಿತ್ತು.
ಹ್ಮ್
ಆ ಒಂದು ಇದರಲ್ಲಿ ಮನೆಯವರು ಎಲ್ಲರೂ ಎಡವಿದ್ರು ಅನ್ಕೊಂತೀನಿ ನಾನು.
ಹ್ಮ್
ಎಲ್ಲಿ ಅವ್ರ ಒಪಿನಿಯನ್ ಒಂದು ಸ್ಟ್ಯಾಂಡ್ ತಗೊಳ್ಬೇಕಿತ್ತು.
ಅಂದ್ರೆ ನನ್ನ ಪ್ರಕಾರ ಹೇಳ್ತೀನಿ, ನಾನು ಸ್ಪಂದನ ಅವರು ಎಲ್ಲೋ ಒಂದ್ ಕಡೆ ಆಟನ ಗುರ್ಸ್ಕೊಂಡಿಲ್ಲ. ಯಾಕಂದ್ರೆ ಇಲ್ಲಿ ಫೇರ್ ಆಗಿ ಹೋಗ್ಬೇಕಿತ್ತು ನಾನು ಅನ್ಕೊಂತೀನಿ. ಮಾಳುವರು ಚೆನ್ನಾಗಿ ಆಡಿದ್ರು, ಅವರು ಟಾಸ್ಕ್ ಕೊಟ್ಟು ಎರಡು ಟಾಸ್ಕ್ ಏನೋ ಆಡಿದ್ರು, ಅದ್ರಲ್ಲಿ ಚೆನ್ನಾಗಿ ಆಡಿ ಗುರ್ಸ್ಕೊಂಡಿದ್ರು. ಅವರೇ ಹೋಗಿರೋದ್ರಲ್ಲಿ ನನ್ಗೆ ಯಾವುದೇ ಒಂದು ಪ್ರಶ್ನೆ ಇಲ್ಲ. ಆದ್ರೆ ಸ್ಪಂದನ ಹೋಗಿರೋದು ನನಗೆ ಎಲ್ಲೋ ಒಂದ್ ಕಡೆ ಸರಿಯಲ್ಲ ಅನ್ಕೊಂತೀನಿ. ಯಾಕಂದ್ರೆ ಬಿಗ್ ಬಾಸ್ ಅವರು ಮೊದಲೇ ಒಂದು ಹೇಳಿರ್ಬೋದಿತ್ತು, ಈ ಒಂದು ವೋಟಿಂಗ್ ಏನ್ ನಿರ್ಧಾರ ಆಗುತ್ತಂದ್ರೆ ಇದು ಫೈನಲ್ಗೆ ಹೋಗ್ತಾರೆ ಅಂತ. ಅದು ಬಿಗ್ ಬಾಸ್ ಅವರು ಹೇಳಿಲ್ಲ, ಕೊನೆಗೆ ಒಂದು ಟ್ವಿಸ್ಟ್ ಕೊಟ್ಟಿರ್ತಾರೆ. ಈ ಒಂದು ವಿಷಯದ ಬಗ್ಗೆ ಧ್ವನಿ ಎತ್ತಬೇಕು ಅನ್ಕೊಂತೀನಿ. ಬಿಗ್ ಬಾಸ್ ಮನೆಯಲ್ಲಿ ಇರೋರೆ ಎಲ್ಲೋ ಒಂದ್ ಕಡೆ ಈಸಿಯಾಗಿ ಹೋಗಿರೋ ಸ್ಪಂದನನ ಯಾರು ಅಲ್ಲಿ ಪ್ರಶ್ನೆ ಎತ್ತಿಲ್ಲ ಅನ್ಕೊಂತೀನಿ, ಕೆಲವೊಂದಿಷ್ಟು ಜನ ಬಿಟ್ರೆ. ಯಾರು ಜಾನ್ವಿ ಅವರು ನಿನ್ನೆ ಮಾತಾಡಿರೋದು ಸರಿ ಅನ್ಕೊಂತೀನಿ. ಇಷ್ಟು ದಿವಸ ಅವರು ಎಲ್ಲಿ ಒಂದು ಅಶ್ವಿನಿ ಅವ್ರ ಮಾತಿಗೆ ಸೈ ಅಂತ ಹೋಗ್ತಿದ್ರು ಅಂತ ನಾನೇ ಹೇಳಿದ್ದೆಲ್ಲ, ಆ ಒಂದು ಮಾತಿಗೆ ಅವರು ವಿರುದ್ಧವಾಗಿ ನಿನ್ನೆ ಆ ಒಂದು ವಿಷಯದಲ್ಲಿ ನಡ್ಕೊಂಡ್ರು.
ಹೌದು.
ಎಲ್ಲಿ ಸ್ಪಂದನ ಅವರನ್ನ ಸ್ಪಂದನ ಅವರು ಮನೆ ಮಂದಿನೂ ಸ್ಪಂದನ ಅವ್ರ ಮಾತಿಗೆ ಚಪ್ಪಾಳೆ ಹೊಡೆದ್ರು. ಆ ಚಪ್ಪಾಳೆ ಹೊಡೆಯೋ ಅವಶ್ಯಕತೆನೂ ಇರಲಿಲ್ಲ ಅನ್ಕೊಂತೀನಿ. ಬೇಕಂತಾನೆ ಸಪೋರ್ಟ್ ಮಾಡೋದು ಅವೆಲ್ಲ ಇರಬಾರ್ದು. ಯಾಕಂದ್ರೆ ಹೌದು, ನೀವು ಈ ಮೂರನೇ ವಾರನೇ ಫಿನಾಲೆ ಬಂದಿದೆ, ಎಚ್ಚೆತ್ಕೊಳ್ಬೇಕು. ಎಲ್ಲ ಮನೆ ಮಂದಿಗೂ ಮುಂದೆ ಹೋಗ್ಲಿಕ್ಕೆ ನಮಗೂ ಎಷ್ಟು ಕಷ್ಟ ಇದೆ ಅಂತ ತಿಳ್ಕೊಳ್ಬೇಕು.
ಹೌದು.
ಆ ಒಂದು ಈ ಮನೆಯವರಿಗೆ ಇನ್ನೂವರೆಗೂ ಸುದೀಪ್ ಸರ್ ಬಂದು ಎಚ್ಚರಿಸಿದ್ರು, ಇವ್ರು ಯಾರು ಎಚ್ಚೆತ್ಕೊಳ್ತಾ ಇಲ್ಲ.
ಹ್ಮ್
ಇದ್ರ ಮೇಲೆ ಅವರು ಈ ಒಂದು ವಿಷಯದ ಮೇಲೆ ಎಚ್ಚೆತ್ಕೊಳ್ಬೇಕು ಅನ್ಕೊಂತೀನಿ ಬಿಗ್ ಬಾಸ್ ಸ್ಪರ್ಧಿಗಳು.
ಹ್ಮ್ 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 ನೇತ್ರ, ಇನ್ನೊಂದು ಕಡೆಯಲ್ಲಿ ಟಾಸ್ಕ್ಗಳಿಂದ ಹೊರಗಿಡುವಂಥ ವಿಚಾರ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಅಂತೀರಾ?
ಟಾಸ್ಕ್ಗಳಿಂದ ಹೊರಗಿಡೋ ವಿಚಾರ ತಪ್ಪಾಕೇತಿ. ಅಂದ್ರೆ ಆಟ ಆಡೋಕೆ ಅಲ್ಲಿ ಸಿಗೋದೇ ಭಾಳ ಕಡಿಮೆ ಅವಕಾಶ ಅಂತಂದಮೇಲೆ ಯಾರನ್ನೂ ಟಾಸ್ಕಿಂದ ಹೊರಗಿಡಬಾರ್ದು.
ಹ್ಮ್ ಹ್ಮ್
ಅದರಲ್ಲೂ ಅವ್ರು ಇಷ್ಟು ದಿನದಿಂದ ನಡ್ಕೊಂಡು ಬಂದಿರೋ ಅಂಥ ಒಂದು ದಾರಿನ ನೋಡ್ಬೇಕು. ಅಂದ್ರೆ ಈ ಮನೆ ಒಳಗೆ ಹೋಗಿ ಅವ್ರು ಹೆಂಗಿದ್ರು, ಅವ್ರ ಆ್ಯಕ್ಟಿವಿಟೀಸ್, ಅವ್ರ ವ್ಯಕ್ತಿತ್ವನ ಗುರುತಿಸ್ಕೊಂಡು ಕರೆಕ್ಟಾಗಿ ಅದನ್ನು ನೋಡ್ಕೊಂಡು ಆಟದಿಂದ ಹೊರಗಿಡೋ ಅಂಥ ಒಂದು ಕೆಲಸ ನಡಿಬೇಕು.
ಹ್ಮ್
ಬಟ್ ಅಲ್ಲಿ ಎಲ್ಲೋ ಒಂದು ಈ ವಿಚಾರದಿಂದ ಹಿಂದುಳಿತಾರ ಅಂತ ಅನಿಸುತ್ತೆ.
ಹ್ಮ್ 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 ರಘು, ನಿನ್ನೆ ಎಪಿಸೋಡ್ನ ವಿಚಾರಕ್ಕೆ ಬರೋದಾದ್ರೆ, ನಿನ್ನೆ ಒಂದಷ್ಟು ಜಟಾಪಟಿಗಳು ಜೋರಾಯಿತು, ಜಗಳಗಳ ವಿಚಾರವಾಗಿ ನಾವು ಮಾತನಾಡ್ತಾ ಇದ್ವಿ. ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ. ಇಲ್ಲಿ ಅಶ್ವಿನಿ ಗೌಡ ಅವರು ಗಿಲ್ಲಿ ನಟ ಅವ್ರ ಬಗ್ಗೆ ಹೇಳಿದಂಥ ವಿಚಾರ, ನೀನೊಬ್ಬ ಕಾಮಿಡಿಯನ್ ಅಂತ, ಏನ್ ಹೇಳ್ತೀರಿ ಅಂತ?
ಇದು ತಪ್ಪು ಅನ್ಕೊಂತೀನಿ. ಯಾಕಂದ್ರೆ ಅಶ್ವಿನಿ ಗೌಡ ಅವರು ಒಂದು ಸೀರಿಯಲ್ಲು ಅಥವಾ ಫಿಲ್ಮಲ್ಲಿ ಕಾಮಿಡಿಯಾಗಿ ನಟನೆ ಮಾಡಿನೂ ಬಂದಿರ್ತಾರೆ.
ಹ್ಮ್
ಮತ್ತೆ ಅವರು ಹೋರಾಟಗಾರ್ತಿ ಅಂತಾನೆ ಏನು ಗುರ್ಸ್ಕೊಂತಿದ್ದಾರೆ, ತಪ್ಪು ಅನ್ಕೊಂತೀನಿ. ಅಂದ್ರೆ ಅವ್ರು ಅದಷ್ಟೇ ಅಲ್ಲ, ಅವರು ಆ್ಯಕ್ಟಿಂಗು ಮಾಡಿ ಬಂದಿದ್ದಾರೆ, ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ಒಬ್ಬರ ಅವ್ರು ಏನು ಮಾಡ್ಕೊಂಡು ಬಂದಿರ್ತಾರೆ ಅದನ್ನ ಹೀಯಾಳ್ಸೋದು ದೊಡ್ಡ ತಪ್ಪಂತೀನಿ.
ಹ್ಮ್
ಏನೋ ಸಣ್ಣದ ಕೆಲಸ ಮಾಡಿರ್ತಾರೆ, ದೊಡ್ಡದ ಕೆಲಸ ಮಾಡಿರ್ತಾರೆ, ಅದರಲ್ಲಿ ನಾವು ಅವರ ಅದನ್ನ ಇಲ್ಲಿ ತಂದು ಹೇಳೋದು ತಪ್ಪು ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಬರೋ ತನಕ ಅಷ್ಟೇ ಅವರು ಬ್ಯಾಕ್ಗ್ರೌಂಡ್ ನಮಗೆ ಬೇಕಾಗಿರುತ್ತೆ. ಅದರ ನಂತರ ಅವರು ಯಾವ ರೀತಿ ಆಟ ಆಡ್ತಾರೆ, ಅವರು ಯಾವ ರೀತಿ ವ್ಯಕ್ತಿತ್ವನ ತೋರಿಸ್ಕೊಳ್ತಾರೆ, ಅದ್ರ ಮೇಲೆ ಆಟ ನಿರ್ಧಾರ ಆಗುತ್ತೆ.
ಹ್ಮ್ ಹ್ಮ್
ಕಾಮಿಡಿಯನ್ ಅಂತ ಹೇಳಿ ಹೀಯಾಳಿಸೋದು ತುಂಬಾ ದೊಡ್ಡ ತಪ್ಪು ಅನ್ಕೊಂತೀನಿ. ಯಾಕಂದ್ರೆ ಈ ಹಿಂದೆ ಸೀಸನ್ಗಳಲ್ಲೂ ಕಾಮಿಡಿಯನ್ ಆಗೇ ಬಂದವರು ವಿನ್ ಆಗಿದ್ದಾರೆ, ಎಷ್ಟೋ ಉದಾಹರಣೆಗಳಿದ್ದಾವೆ.
ಹ್ಮ್
ಅವರೇ ಎಂಟರ್ಟೈನ್ಮೆಂಟ್ ಮಾಡಿ ಮುಂದೆ ಬಂದು ವಿನ್ ಆಗಿದ್ದಾರೆ.
ಹ್ಮ್ ಹ್ಮ್
ಈ ಒಂದು ಕಾಮಿಡಿಯನ್ ಅಂತ ಹೇಳಿ ಅವರು ಗಿಲ್ಲಿ ನಟನಿಗೆ ಟಾರ್ಗೆಟ್ ಮಾಡ್ತಿರೋದು ನನಗೆಲ್ಲೋ ಒಂದು ಕಡೆ ಸರಿಯಲ್ಲ ಅನ್ಕೊಂತೀನಿ.
ಹ್ಮ್
ಮತ್ತೆ ಇವರು ನಾನು ಹೋರಾಟಗಾರ್ತಿ ಅಂತ ಹೇಳಿ ನಾನು ಈ ಮನೆಯಲ್ಲಿ ಮಹಿಳೆಯರ ಪರವಾಗಿ ನಿಂತ್ಕೊಂತೀನಿ ಅಂತ, ಇವ್ರ ಅವಶ್ಯಕತೆ ಮಹಿಳೆಯರಿಗೆ ಬೇಕಾಗಿಲ್ಲ ಅನ್ಕೊಂತೀನಿ.
ಹ್ಮ್ ಹ್ಮ್
ಅವರಿಗೆ ಅವರು ಮಾತಾಡುವಂಥ ಶಕ್ತಿ ಅವರಲ್ಲಿ ಇದೆ ಅನ್ಕೊಂತೀನಿ.
ಓಕೆ.
ಎಲ್ಲ ಫಿಮೇಲ್ ಕಂಟೆಸ್ಟೆಂಟ್ಗಳಿಗೂ ಅವರೇ ಆದ ಒಂದು ವ್ಯಕ್ತಿತ್ವ ಇರುತ್ತೆ, ಅವರು ಅವ್ರ ಪರವಾಗಿ ನಿಲ್ಲುವಂಥ ಶಕ್ತಿನೂ ಅವರಲ್ಲಿ ಇರುತ್ತೆ.
ಹ್ಮ್
ಅವರಿಗೆ ಯಾವುದೇ ಆದ ಅಶ್ವಿನಿ ಗೌಡ ಅವರೇ ಬಂದೇ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಅನ್ಕೊಂಡು ಅಲ್ಲಿ ಯಾರೂ ಬಂದಿಲ್ಲ.
ಹ್ಮ್
ಅವ್ರಿಗೆ ಬಂದಿರೋದು ಇಂಡಿವಿಜುವಲ್ ಆಗಿ. ಇವ್ರು ಇಲ್ಲೂ ಹೋರಾಟಗಾರ್ತಿ ಅಂತ ಅವ್ರು ಇದು ಕ್ಯಾರೆಕ್ಟರ್ ನೀವು ಮುಂದುವರ್ಸ್ಕೊಂಡು ಹೋದ್ರೆ ಎಲ್ಲೊಂದ್ ಕಡೆ ಆಟ ಸರಿ ಹೋಗಲ್ಲ ಅನ್ಕೊಂತೀನಿ. ಅವ್ರ ಆಟ ಅವ್ರು ಆಡ್ಬೇಕು ಅನ್ಕೊಂತೀನಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಈ ಒಂದು ವಿಷಯದಲ್ಲಿ ಗಿಲ್ಲಿ ನಟ ಅವರು ನಿನ್ನೆ ಅವರಿಗೆ ಸರಿಯಾದ ಉತ್ತರನೇ ಕೊಟ್ಟಿದ್ದಾರೆ. ಅವರಿಂದ ನಾವು ಅದನ್ನೇ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ. ಗಿಲ್ಲಿ ನಟ ಯಾರಿಗೂ ಕಡಿಮೆ ಇಲ್ಲ ಅನ್ಕೊಂತೀನಿ.
ಹೌದು.
ಕಾಮಿಡಿ ಅನ್ನೋದು ಅವರ ಅಸ್ತ್ರ ಅನ್ಕೊಂತೀನಿ.
ಹ್ಮ್ ಹ್ಮ್
ಅವರಿಗೆ ಅದು ಯಾವತ್ತು ಹೀಯಾಳ್ಸೋ ಪದದಿಂದ ಅವ್ರು ಅದರಿಂದ ಕುಗ್ತಾರೆ ಅನ್ಕೊಂಡ್ರೆ ಅದು ಅವ್ರದ್ದು ದೊಡ್ಡ ತಪ್ಪು ಅನ್ಕೊಂತೀನಿ.
ಹ್ಮ್
ಅವ್ರು ಅದರಿಂದನೇ ಅವರನ್ನ ಸೋಲ್ಸ್ಬೋದು, ಹೇಳಕ್ ಬರಲ್ಲ.
ಹ್ಮ್
ಇದು ಆ ಒಂದು ಅಸ್ತ್ರನೇ ಇಟ್ಕೊಂಡು ಕಾಮಿಡಿ ಅನ್ನೋ ಒಂದು ಅಸ್ತ್ರನೇ ಭಾಳ ಜನಕ್ಕೆ ಅದೇ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಜನಕ್ಕೆ ಬೇಕಾಗಿರೋದು ಕಾಮಿಡಿನೇ.
ಹ್ಮ್
ಎಲ್ಲರಿಗೂ ಹೀರೋನೇ ಬೇಕಾಗಿರೋ, ಹೀರೋನೇ ಇಷ್ಟ ಆಗ್ಬೇಕಂತ ಏನಿಲ್ಲ. ಕಾಮಿಡಿಯನ್ನು ಕೆಲವೊಂದಿಷ್ಟು ಜನ ಇಷ್ಟ ಆಗ್ತಾರೆ.
ಹ್ಮ್
ಕಾಮಿಡಿಯನ್ಸು ಬಿಗ್ ಬಾಸ್ ಅಲ್ಲಿ ವಿನ್ ಆಗಿದ್ದಾರೆ, ಅದು ಹಿಸ್ಟ್ರಿನೂ ಇದೆ.
ಹೌದು.
ಅದು ಎಲ್ಲೋ ನನಗೆ ಗಿಲ್ಲಿ ನಟನಿಗೆ ಅವ್ರದ್ದು ತೊಂದರೆ ಆಗಲ್ಲ. ನಿನ್ನೆ ಅವ್ರು ಏನು ಹೀಯಾಳಿಸಿದ್ರಲ್ಲ ಅದು ಅವರಿಗೆ ಯಾವುದೇ ಒಂದು ವಿಷಯದಲ್ಲೂ ಅದು ಅವರಿಗೆ ಏನು ಅವ್ರಿಗೆ ಆ ಒಂದು ಏನೂ ಆಗಲ್ಲ.
ಹ್ಮ್ ಹ್ಮ್
ಅವ್ರು ಏನು ಹೇಳ್ಬೇಕಂದ್ರು ಏನಂದ್ರೆ ಅಶ್ವಿನಿ ಗೌಡ ಅವ್ರು ಏನು ಅವ್ರಿಗೆ ಏನು ಹೀಯಾಳಿಸ್ಬೇಕಂತ ಹೇಳಿದ್ರಲ್ಲ ಅದು ಅವರಿಗೆ ಸರಿ, ಅಶ್ವಿನಿ ಗೌಡ ಅವರಿಗೆ ಮುಳುವಾಗುತ್ತೆ ಈ ಒಂದು ಮಾತು.
ಹ್ಮ್ ಎಸ್ ನೇತ್ರ, ಒಬ್ಬ ಕಾಮಿಡಿಯನ್ ಅಂತ ಹೇಳಿದ್ರೆ ಆತನ ಕರ್ತವ್ಯ ಅದು, ಆತ ಜನರನ್ನ ನಗಿಸುವಂತ ಕೆಲಸವನ್ನ ಮಾಡ್ತಾನೆ. ಅಷ್ಟೆಲ್ಲ ಜನ ಇರುವಂತ ಸಂದರ್ಭದಲ್ಲಿ ಆ ಶೋವನ್ನ ರಾಜ್ಯಾದ್ಯಂತ ಜನ ನೋಡ್ತಾರೆ. ಹಾಗೆ ಅವಮಾನಿಸೋದು ಎಷ್ಟರ ಮಟ್ಟಿಗೆ ಸರಿ?
ಹೌದು ಸರ್, ಅದು ತಪ್ಪು, ಅದನ್ನು ನಾನು ಖಂಡಿಸ್ತೀನಿ. ಯಾಕಂತಂದರೆ ಅಶ್ವಿನಿ ಅವರು ನನ್ನ ಡೇ ಒಂದಿನಿಂದನೂ ಹೇಳ್ತಿದ್ದೀನಿ, ಅವ್ರವ್ರ ವ್ಯಕ್ತಿತ್ವನ ಅಂದರೆ ಅವರು ಒಂದು ರಾಜಕಾರಣದಿಂದ ಬಂದಿರೋ ವೇನ ಹೊರಗಡೆನೆ ಬಿಟ್ಟು ಒಳಗಡೆ ಕೇವಲ ಸ್ಪರ್ಧಿಯಾಗಿ ಬರಬೇಕು.
ಹ್ಮ್ ಹ್ಮ್
ಅಂಥದ್ರಲ್ಲಿ ಇವರು ತಾವು ರಾಜಕಾರಣಿ ವೇದಿಂದ ಬಂದಾರಂತಂದು ಹೇಳಿ ಮನೆ ಒಳಗೂ ಬಂದು ರಾಜಕಾರಣ ಮುಂದುವರ್ಸೋದು ಸರಿಯಲ್ಲ.
ಹ್ಮ್
ಈ ಥರ ಮಾಡಿದರೆ ಮುಂದೆ ಆಟದಲ್ಲಿ ಮುಂದುವರಿಯೋಕೆ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಮನೆಯವರಿಗೆ ಒಂದು ಪೇಷನ್ಸ್ ಅನ್ನೋದು ಇರ್ತೈತಿ, ಅದನ್ನು ಚೆಕ್ ಮಾಡ್ಕೊತ ಕೂತ್ಕೊಂಡ್ರೆ ಎಷ್ಟಂತ ತಡ್ಕೊತಾರೆ ಮನೆಯವರೆಲ್ಲ.
ಹ್ಮ್ ಹೌದು.
ಪ್ರತಿ ಸಲ ಅವ್ರದ್ದು ಬರೋ ಕಂಪ್ಲೇಂಟ್ ಇದೇ ಆಗ್ಬಿಡ್ತೈತಿ.
ಹ್ಮ್
ಹಾಗಾಗಿ ಅವರು ತಮ್ಮ ವ್ಯಕ್ತಿತ್ವವನ್ನು ಕೇವಲ ನಾನು ಎಲ್ಲರೊಳಗೆ ಒಂದು ಸ್ಪರ್ಧಿ ಅಂತ ಹೇಳಿ ಆಟ ಆಡ್ಬೇಕು. ಅಲ್ಲಿ ಬಂದು ನಾನು ಅದನ್ನು ಖಂಡಿಸ್ತೇನೆ ಇದನ್ನು ಖಂಡಿಸ್ತೇನೆ ಅಂತ ಹೇಳ್ಕೊಂತ ಕುಂದ್ರಾಕ ಆ ಲೀಡರ್ಶಿಪ್ನ ಅವ್ರಿಗಷ್ಟೇ ಕೊಟ್ಟಿಲ್ಲ, ಅದನ್ನ ನೋಡ್ಕೊಳಕ್ಕೆಲ್ಲ ಬಿಗ್ ಬಾಸ್ ಇದ್ದಾರೆ.
ಹ್ಮ್ ಹ್ಮ್
ವಾರದಲ್ಲಿ ಬಂದು ಎಚ್ಚರ್ಸಕ್ಕೆ ಕಿಚ್ಚ ಸುದೀಪ್ ಅವ್ರು ಇದ್ದಾರೆ.
ಹೌದು.
ಅದನ್ನ ಬಿಟ್ಟು ಇವ್ರು ತಮ್ಮ ಒಂದು ಆಟನ ತಾವು ಆಡ್ಬೇಕು.
ಹ್ಮ್
ಇದನ್ನ ಬಿಟ್ಟು ಬರೀ ಇದು ಅವ್ರನ್ನ ಹೀಯಾಳಿಸಿದ ಹಿಂಗೆ ಮಾಡಿದ್ರೆ ಜನರು ಖಂಡಿತವಾಗಿ ಇದನ್ನ ಒಪ್ಪಂಗಿಲ್ಲ.
ಹ್ಮ್ ಯಾವ ಥರ ಆಟ ಆಡಬೇಕು ನಿಮ್ಮ ಲೆಕ್ಕದಲ್ಲಿ?
ಹೌದು, ಟಾಸ್ಕ್ ಅಂತ ಬಂದಾಗ ನಾನು ಆಡ್ತೀನಿ ಅಂತ ಮುಂದೆ ಹೋಗ್ಬೇಕು. ಅಲ್ಲಿ ನಿಂತ್ಕೊಂಡು ನಾ ಉಸ್ತುವಾರಿ ಮಾಡಿದೆ, ನನಗೆ ಕೊಡಲಿಲ್ಲ, ಅಲ್ಲಿ ಕೊಡೋಕೆ ಯಾರು ನಮ್ಮ ಮನೆ ಅಲ್ರಿ, ಅದು ಕೊಡ್ತೇನೆ ತಗೋವಾ ಹಿಡ್ಕೊಂಡು ನೀ ಆಟ ಆಡ ಅಂತಂದು ಹೇಳಿ ನಾವು ಹೋಗಿ ಕೇಳಿದಾಗ ನಾನು ಆಡ್ತೀನಿ ಅಂತ ಹೇಳಿ ಸ್ಟ್ರಾಂಗಾಗಿ ನಿಂತಾಗ ಮಾತ್ರ ಅವ್ರಿಗೆ ಆ ಆಟ ಸಿಗೋಕ್ಕೆ ಚಾನ್ಸ್ ಸಿಗ್ತೈತಿ.
ಹ್ಮ್ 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 ಹ್ಮ್
ಇಲ್ಲ ಒಂದು ಮಾತಿಗೆ ನಾನು ಹಾಂ ಆಯ್ತು ನೀವು ಮಾಡಿ ಅಂದರೆ ಉಸ್ತುವಾರಿ ಮಾಡ್ಕೊಂತ ಹೋದರೆ ಗೇಮ್ ಹೌದು, ಉಸ್ತುವಾರಿ ನಾ ಮಾಡ್ತೀನಿ ಅಂತ ಮುಂದೆ ಹೋದಾಗ ಉಸ್ತುವಾರಿ ಆಗಿರುತ್ತಲ್ಲಿ. ಆದರೆ ಇವರು ಒಂದು ಮಾತು ಒಂದು ಅವಕಾಶ ಇರ್ತೈತೆ ಅವ್ರಿಗೆ ಆಟ ಆಡೋಕ್ಕೂ. ಬಟ್ ಇಂಥದ್ರಲ್ಲಿ ಅವ್ರು ಹಿಂಜರಿತಾರ. ಮನೆ ಅಂತ ಬಂದಾಗ ಎಲ್ಲರೂ ಒಗ್ಗೂಡ್ಸ್ಬೇಕು, ನಾವು ಒಗ್ಗೂಡ್ಕೊಂಡು ಹೋರಾಟ ನಡ್ಸೋಣ. ಅವ್ರ ಬಾಯಲ್ಲಿ ನಾನು ಒಂದು ಸರನೂ ಆಟ ಚೆನ್ನಾಗಿ ಒಂದಾಗಿ ಇರೋಣ ಅಂತ ಅನ್ನೋದಕ್ಕಿಂತ ಹೋರಾಟ ಮಾಡೋಣ ಅನ್ನೋದೇ ಜಾಸ್ತಿ ಆಗ್ಬಿಟ್ಟಿರ್ತೈತಿ.
ಹ್ಮ್ ಹ್ಮ್
ಇಂಥವೆಲ್ಲ ಅಲ್ಲಿ ನಡೆಯಂಗಿಲ್ಲ. ಸೊ ತಮ್ಮ ವ್ಯಕ್ತಿತ್ವ ಏನು ಅನ್ನೋದನ್ನ ತಾವು ಕರೆಕ್ಟಾಗಿ ಹೊರಗೆ ಹಾಕಿದ್ರೆ ಅವರಲ್ಲಿ ಉಳ್ಕೋತಾರೆ. ಈಗ ಫೈನಲಿಸ್ಟ್ ಆಗಿರ್ಬೋದು, ಬಟ್ ಇನ್ನೂ ಗೇಮ್ ಮುಗ್ದಿಲ್ಲ, ನೆಕ್ಸ್ಟ್ ಇನ್ನೂ ಇದೆ.
ಹ್ಮ್ ಹೌದು. ಹ್ಮ್
ಫೈನಲಿಸ್ಟ್ ಬರೀ 3 ವಾರಕ್ಕೆ ಫೈನಲಿಸ್ಟ್ ಅಂತ ಹೇಳಿ ಡಿಸಿಷನ್ ಬಂದಿರ್ಬೋದು, ಆದರೆ ನೆಕ್ಸ್ಟ್ ವಾರ ಉಳ್ಕೊಳ್ಳೋದು ಭಾಳ ಕಷ್ಟ ಆಗುತ್ತೆ.
ಹ್ಮ್
ಇವ್ರು ಹಿಂಗೆ ತಮ್ಮ ರಾಜಕಾರಣವನ್ನು ಮುಂದುವರ್ಸ್ಕೊತ ಹೋದರೆ ಬರೀ ಕೇವಲ ಹೌದು ನಾನು ಒಂದು ಹುಡುಗಿಯಾಗಿ ಹೆಣ್ಣು ಪರವಾಗಿ ಅವರು ಧ್ವನಿ ಎತ್ತೇನಂತ ಹೇಳಿದ್ರು ಓಕೆ, ಆದ್ರೆ ಗಂಡು ಮಕ್ಕಳಲ್ಲಿ ಹೋಗ್ಬೇಕು, ಅವ್ರ ಪರವಾಗಿನೂ ಮಾತಾಡ್ಬೇಕು.
ಹೌದು. ಹ್ಮ್
ಯಾಕಂತಂದ್ರೆ ಅವ್ರದ್ದು ಜೀವ, ಹೆಣ್ಮಕ್ಳದ್ದು ಜೀವಾನೇ ಗಂಡು ಮಕ್ಕಳದ್ದು ಜೀವಾನೇ.
ಖಂಡಿತ.
ಪ್ರತಿ ಸಾರಿನೂ ಹೆಣ್ಮಕ್ಳ ಬಗ್ಗೆ ನಾನು ಮಾತಾಡ್ತೀನಿ ಅಂತಂದು ಹೇಳಿದಾಗ, ಯಾಕಂದ್ರೆ ಅಲ್ಲಿ ಗಂಡು ಮಕ್ಳಿಗೂ ಆಗ್ತಿರುತ್ತೆ ಕೆಲವೊಂದು ಟೈಮ್ ಅನ್ಯಾಯ ಆಗ್ತಿರ್ತೈತೆ, ಅದನ್ನು ಮಾತಾಡ್ಬೇಕಿತ್ತು. ಬಟ್ ನಂಗೆ ನಿನ್ನ ಅವ್ರು ಒಂದು ಹೇಳಿರೋದು, ನಂಗೆ ಹೆಣ್ಮಕ್ಳ ಪರವಾಗಿ ಇಲ್ಲಿ ಏನೋ ಅನ್ಯಾಯ ಆದ್ರೂ ನಾನು ಬಾಯ್ ಎತ್ತೀನಿ ಅಂತ ಹೇಳಂದ್ರು.
ಹ್ಮ್ ಹ್ಮ್
ಆದರೆ ಅಲ್ಲಿ ಇಂಥವೆಲ್ಲ ನೋಡ್ಕೊಳ್ಳೋಕೆ ಎಲ್ಲ ಬಿಗ್ ಬಾಸ್ ಇದ್ದಾರೆ, ಅಷ್ಟೆಲ್ಲ ಸೇಫ್ಟಿ ಇಲ್ದೇ ಅಲ್ಲಿ ಯಾರಿಗೂ ಒಳಗೆ ಕಳ್ಸಿರಲ್ಲ.
ಎಸ್ ಹ್ಮ್
ಬಟ್ ಅವ್ರಿಗೆ ಅಲ್ಲಿ ಅವ್ರ ಪರವಾಗಿ ಬಾಯ್ ಎತ್ತೀನಿ, ಇವ್ರ ಪರವಾಗಿ ಮಾತಾಡ್ತೀನಿ ಅನ್ನೋದು ಅವಶ್ಯಕತೆ ಇಲ್ಲ. ತಮ್ಮ ಆಟನ ತಾವು ಚೆನ್ನಾಗಿ ಮುಂದುವರ್ಸ್ಕೊತ ಹೋಗಲಿ, ಅವ್ರೊಳಗೆ ಒಂದು ಸ್ಟ್ರಾಂಗ್ ವ್ಯಕ್ತಿತ್ವ ಐತಿ, ಅದನ್ನು ನಮಗೆ ನೋಡಕ್ಕೆ ಬಿಡಲಿ ಅಂತ ನಾನು ಹೇಳ್ಬೋದು.
ಎಸ್ ರಘು, ಈಗಾಗಲೇ ನೇತ್ರ ಹೇಳ್ತಾ ಇದ್ರು ಈ ಟಾಸ್ಕ್ ವಿಚಾರಕ್ಕೆ ಸಂಬಂಧಿಸಿದಂತೆ. ಬಿಗ್ ಬಾಸ್ ಅನ್ನೋದು ಕೇವಲ ಟಾಸ್ಕ್ ಮಾತ್ರ ಅಲ್ಲ, ಇದು ವ್ಯಕ್ತಿತ್ವಗಳ ಆಟ. ಅದನ್ನು ತೋರಿಸ್ಬೇಕು, ತೋರಿಸ್ತಾ ಇದ್ದಾರೆ ತಮ್ಮ ವ್ಯಕ್ತಿತ್ವಗಳನ್ನ ಅಂತ ಹೇಳಿ.
ಅದೇ ಈ ಒಂದು ಸೀಸನಲ್ಲಿ ನಾವು ಆ ವ್ಯಕ್ತಿತ್ವಗಳನ್ನೇ ತೋರಿಸೋಕೊಳ್ಳೋಕೆ ಸ್ಪರ್ಧಿಗಳು ಹಿಂದುಳಿಯೋದನ್ನ ನಾವು ಭಾಳಷ್ಟು ಕಾಣ್ತಾ ಇದ್ದೀವಿ.
ಹ್ಮ್
ಯಾಕಂದರೆ ನಾವು ನಿನ್ನೆನೇ ನೋಡಿದ್ವಿ, ಧ್ರುವಂತ್ ಅವರು ಇಷ್ಟು ದಿವಸ ಇರೋದನ್ನೇ ನಿನ್ನೆ ಒಂದು ಎಪಿಸೋಡಲ್ಲಿ ಇರಲಿಲ್ಲ ಆಗಿದ್ರು.
ಹ್ಮ್
ಅವರು ಅಗ್ರೆಸಿವ್ ಇದ್ರು, ಅವ್ರು ಮೊದಲಿಂದನೂ ಅಗ್ರೆಸಿವ್ ಆಗಿರೋದನ್ನ ನಾವು ನೋಡಿದ್ವಿ. ಇದಕ್ಕೂ ಹಿಂದಿನ ಯಾವುದೋ ಒಂದು ವಿಷಯದಲ್ಲೂ ಅವರು ಟ್ರಿಗರ್ ಆಗಿ ಫೈರ್ ಆಗಿದ್ರು. ಆದರೆ ಅವರು ನಿನ್ನೆ ಏನಾಗಿದ್ರಲ್ಲ ಅದನ್ನು ಸ್ವಲ್ಪ ಹಿಂದಿನ ದಿನನೇ ಆಗಿದ್ದಿದ್ರೆ, ಒಂದು ಹಿಂದಿನ ವಾರಗಳಲ್ಲೇ ಆಗಿದ್ದಿದ್ರೆ ಅವರೆಲ್ಲೊಂದು ಕಡೆ ಫೈನಲ್ ವೀಕಿಗೂ ಇರ್ತಿದ್ರು. ಅವರಿಗೆ ಎಲ್ಲ ಅವರನ್ನು ಸ್ಟ್ಯಾಂಡ್ ತಗೊಳ್ಬೇಕಿತ್ತಲ್ಲ ಫೈನಲ್ ಕಂಟೆಂಡರ್ ಟಾಸ್ಕ್ಗೆ ಆಯ್ಕೆ ಮಾಡುವ ಒಂದು ಸನ್ನಿವೇಶದಲ್ಲಿ ಅವ್ರು ಅದನ್ನು ತಗೊಂಡು ಮುಂದೆ ಹೋಗ್ಬೇಕಿತ್ತು, ಅವ್ರು ಹೋಗಿಲ್ಲ.
ಹ್ಮ್
ಕೆಲವೊಂದಿಷ್ಟು ಅಶ್ವಿನಿ ಅವರು ಮತ್ತೆ ಅಭಿಷೇಕ್ ಅವರು ಎಲ್ಲೋ ಒಂದು ಕಡೆ ಅವರು ಜಂಟಿಗಳಾಗಿದ್ರು, ನಿನ್ನೆ ಒಂಟಿಗಳ ಆಗಿ ಏನು ಇದಾದ್ರಲ್ಲಿ ಇವಾಗಲಾದ್ರೂ ಅವ್ರ ವ್ಯಕ್ತಿತ್ವಗಳನ್ನು ತೋರಿಸ್ಕೊಳ್ಬೇಕು. ಸುಮಾರು ಜನ ಹೀಗೆ ಆಗ್ಬಿಟ್ಟಿದ್ದಾರೆ. ಅಂದ್ರೆ ಹೇಗಂದ್ರೆ ಅವ್ರ ವ್ಯಕ್ತಿತ್ವಗಳನ್ನ ತೋರಿಸ್ಕೊಳ್ತಿಲ್ಲ, ಎಲ್ಲೋ ಒಂದ್ ಕಡೆ ಸೇಫ್ ಆಗಿ ಆಡೋಕ್ ಟ್ರೈ ಮಾಡ್ತಿದ್ದಾರೆ ಅನ್ಕೊಂತೀನಿ. ಅದರಲ್ಲಿ ಸುಮಾರು ಜನ, ಕೆಲವೊಂದಿಷ್ಟು ಜನ ಸೇಫ್ ಆಗಿ, ಮತ್ತೆ ನಿನ್ನೆ ಒಂದು ಟಾಸ್ಕಲ್ಲು ಯಾರಿಗೆ ಫೈನಲ್ ಕಂಟೆಂಡರ್ ಫೈನಲಿಸ್ಟ್ ಆಗಿರೋದು ಅರ್ಹ ಮತ್ತು ಅನರ್ಹ ಅಂತ ಹೇಳೋ ಒಂದು ಸನ್ನಿವೇಶದಲ್ಲಿ ಎಲ್ಲೋ ಒಂದ್ ಕಡೆ ಫೇರ್ ಆಗಿ ಅವ್ರ ಒಪಿನಿಯನ್ ಕೊಟ್ಟೇ ಇಲ್ಲ.
ಹ್ಮ್
ಅವ್ರ ವ್ಯಕ್ತಿತ್ವನ ಅವ್ರು ತೋರಿಸ್ಕೊಳ್ಬೇಕಿತ್ತು. ಯಾಕಂದ್ರೆ ಜನಗಳಿಗೆ ತಮ್ಮ ಒಪಿನಿಯನ್ ಅನ್ನ ಅವರು ಹೇಳ್ಕೊಳ್ಬೇಕು. ಆದ್ರೆ ಎಲ್ಲೋ ಒಂದು ಕಡೆ ಈ ಒಂದು ಜನರಿಗೆ ಅವ್ರ ಒಪಿನಿಯನ್ ತಲುಪಿಸೋದ್ರಲ್ಲಿ ಸ್ಪರ್ಧಿಗಳು ಹಿಂದುಳಿತಾ ಇದ್ದಾರೆ. ಅವರು ಅವ್ರ ಒಪಿನಿಯನ್ ಅನ್ನ ಹೇಳಿ ಅವರೊಂದು ಗುರುಸ್ಕೊಂಡು ಮುಂದೆ ಹೋಗ್ಬೇಕಾಗತ್ತೆ ಈ ಬಿಗ್ ಬಾಸ್ ಮನೇಲಿ. ಇಲ್ಲ ಅಂದ್ರೆ ಅವರು ಮನೆ ಹೋಗೋದು ಅಂತೂ ಗ್ಯಾರಂಟಿ ಅನ್ಕೊಂತೀನಿ.
ಎಸ್ ನೇತ್ರ, ಕೊನೆಯದಾಗಿ ಏನು ಹೇಳ್ತೀರಾ? ಯಾವ ರೀತಿಯಾದಂಥ ಆಟವನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಹೌದು ಸರ್, ಅಲ್ಲಿ ಅವ್ರ ವ್ಯಕ್ತಿತ್ವಗಳ ಆಟ ಬರ್ಬೇಕು. ಅಂದ್ರೆ ಅವ್ರು ಮುಖವಾಡ ಹಾಕೊಂಡು ಆಟ ಆಡಿದ್ರೆ ಜನರನ್ನ ಮೆಚ್ಸೋಕ್ಕಾಗಲ್ಲ. ಹೌದು, ನಗಸ್ಬೋದು, ನಮ್ಮ ಮುಖವಾಡ ಹಾಕೊಂಡು ನಗಸಕ್ಕೆ ಆಗುತ್ತೆ, ಆದರೆ ವ್ಯಕ್ತಿತ್ವಗಳನ್ನು ಒಲಿಸ್ಕೊಳ್ಳೋದು ತುಂಬ ಕಷ್ಟ, ಜನರನ್ನ ಒಲಿಸ್ಕೊಳ್ಳೋದು ತುಂಬ ಕಷ್ಟ. ಇದರಲ್ಲಿ ಈ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದವರು ಎಷ್ಟೋ ಜನ ಎಷ್ಟೋ ಜನಕ್ಕೆ ಫೇವ್ರೇಟ್ ಆಗಿರ್ತಾರೆ.
ನೇತ್ರ ಮತ್ತು ರಘುವೀರ್ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ಬಿಗ್ ಬಾಸ್ ಶೋ ಅದ್ಭುತವಾಗಿ ನಡೀತಾ ಇದೆ. ಕಿಚ್ಚ ಸುದೀಪ್ ಅವರ ವಾರ್ನಿಂಗ್ ಬಳಿಕ ಶೋ ಟೇಕ್ ಆಫ್ ಆದಂತೆ ಕಾಣ್ತಾ ಇದೆ. ಮನೆಯಲ್ಲಿ ಒಂದ್ ಕಡೆಯಲ್ಲಿ ಎಲ್ಲವೂ ಕೂಡ ಕಾಮಿಡಿ ಜೊತೆಯಲ್ಲಿ ಜಗಳಗಳು ಕೂಡ ಕಂಡು ಬರ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.